ಸೊ ಇವತ್ತಿನ ನಮ್ಮ ಪಯಣ ಬಂದು ಬಾಗಲಕೋಟೆ ಕಡೆಗೆ.
ಇಲ್ಲ, ಬಂದಿವಲ್ಲ ಗಾಡಿ
Twelve watt sorry twenty four ವ್ಯಾಟ್ದು ಫ್ಯಾನು ತೊಗೊಂಡಿದ್ದೀವಿ. ಆ ಗಾಡಿಗೂ ಕೂಡ ಫ್ಯಾನ್ ತುಂಬ ಫ್ಯಾನ್ ಬಂದಿದ್ದ ಖುಷಿಗೆ ಸೈನ್ ಹಾಕ್ಬಿಟ್ಟಿದ್ದೀನಿ.
ತಗೊಳ್ಳಿ, ಚೆನ್ನಾಗಿದೆ ಅಂತ ಸಜೆಸ್ಟ್ ಮಾಡ್ತೀನಿ.
ಆದರೂ ತುಂಬಾ ಸೈನ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ಅಲ್ಲಿ ಹೆಂಗೆ ಬರೆಯೋದು ಅಂತ ಹೇಳ್ಬಿಟ್ಟು. ಹೋಗೋಣ, ಏನೇ ಬೆಳ್ಳೆ ಕಾಣಿಸ್ತಿಲ್ಲ.
ಹೊರಡೋಣ, ಬೆಳ್ಳಿಗೆ ಕಾಣಬೇಕಲ್ಲ.
ನೈಸ್ ರೋಡ್ ಹತ್ರಕ್ಕೆ ಬಂದ್ವು. ಇಲ್ಲಿಂದ ಸ್ವಲ್ಪ ನಟರಾಜ ಸರ್ವಿಸಲ್ಲಿ ಹೈವೇವರೆಗೂ ಹೋಗ್ಬೇಕು. ಯಾಕಪ್ಪ ಅಂದರೆ ಸುಮ್ಮನೆ ಇಲ್ಲಿ ಹೋಗಿ ನಮ್ಮನ್ನು ಡ್ರಾಪ್ ಮಾಡಿ ವಾಪಸ್ ಬರೋ ಸಂಪತ್ತಿಗೆ ಟೋಲ್ ಯಾಕೆ ಕಟ್ಕೊಂಡು ಹೋಗ್ಬೇಕು ಅಂತ. ಹಾಂ ಬಂತು ನೋಡಿ EComet ವೈಟು. ಓ ಹ್ಞೂ ಸೌಂಡ್ ಬೇರೆ. ಇದು ಜೀವನ ಮೇಲೆ ತುಂಬ ಆಸೆ ಇದೆ, ಅದು ಬ್ರೇಕ್ ಬೇರೆ
ಹೊರಗಡೆ ರೇಟ್ ಕಮ್ಮಿ ಆಗಿರೋ.
ಅಷ್ಟೇ. ಇನ್ನ ಜಮ್ಮು ಕಾಶ್ಮೀರ ಎಲ್ಲ ತಿರ್ಗಾಡ್ಕೊಂಡ್ ಬಂದ್ಬಿಡೋಣ ಒಟ್ಟಿಗೆನೆ. ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel Vayuputra truck vlog. So ಇವತ್ತಿನ ನಮ್ಮ ಪಯಣ ಬಂದು ಬಾಗಲಕೋಟೆ ಕಡೆಗೆ. ನಿನ್ನೆ ಹೋಗಿ ಲೋಡ್ ಮಾಡ್ಕೊ ಬಂದಿದ್ವು EComet ಗಾಡಿ ಹನ್ನೆರಡು ಟನ್ ಗಾಡಿಗೆ ಹನ್ನೆರಡು ಟನ್ ಲೋಡ್ ಮಾಡ್ಕೊಂಡು ಬಂದಿದ್ದು. ಸೊ ಇವಾಗ ಲೋಡಿಗೆ ಅಂದರೆ ನಿನ್ನೆ ಶನಿವಾರ ಆಯಿತು, ಇವತ್ತು ಭಾನುವಾರ. ಇವತ್ತು ಹೋಗಿದ್ರೆ ಖಾಲಿ ಆಯ್ತಾ ಇರಲಿಲ್ಲ, ಸೋಮವಾರ ಖಾಲಿ ಅಂತ ಹೇಳಿದ್ರು. ಅದಕ್ಕೆ ನಿನ್ನೆ ಮನೆ ಹತ್ರ ಹಾಲ್ಟ್ ಮಾಡ್ಬಿಟ್ಟು ಗಾಡಿನ ಇವಾಗ ಎತ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಜಯಂತ್ ಬ್ರೋ ಗಾಡಿ ಎತ್ಕೊಂಡು ಬರ್ತಾವ್ರೆ. ಸೊ ಇವಾಗ ನಾನು ನೈಸೂರ್ಗೆ ಹೋಗಿ ಅಲ್ಲಿಂದ ನಾನು ಹೊತ್ಕೊಂಡು ಹೋಗ್ಬೇಕು. ಬಿ ಸಮಾರಂಭ ಬೀಳ್ಕೊಡುಗೆ ಮಾಡೋದಕ್ಕೆ ನಮ್ಮ ಪ್ರದೀಪ್ ಅವ್ರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಫ್ಯಾನ್ ಎತ್ಕೋ, ಫ್ಯಾನ್ ಲ್ಯಾಕ್ ಮಾಡ್ತಾ ಇದೆಯಾ?
ಇಲ್ಲ, ಬಂದಿವಲ್ಲ ಗಾಡಿ
Twelve watt sorry twenty four ವ್ಯಾಟ್ದು ಫ್ಯಾನು ತೊಗೊಂಡಿದ್ದೀವಿ. ಆ ಗಾಡಿಗೂ ಕೂಡ ಫ್ಯಾನ್ ತುಂಬ ಫ್ಯಾನ್ ಬಂದಿದ್ದ ಖುಷಿಗೆ ಸೈನ್ ಹಾಕ್ಬಿಟ್ಟಿದ್ದೀನಿ.
ತಗೊಳ್ಳಿ, ಚೆನ್ನಾಗಿದೆ ಅಂತ ಸಜೆಸ್ಟ್ ಮಾಡ್ತೀನಿ.
ಆದರೂ ತುಂಬಾ ಸೈನ್ ಪ್ರಾಕ್ಟೀಸ್ ಮಾಡ್ತಾ ಇದೆ ಅಲ್ಲಿ ಹೆಂಗೆ ಬರೆಯೋದು ಅಂತ ಹೇಳ್ಬಿಟ್ಟು. ಓ ಇದು ಬಂದು ಸಾವಿರದ ಮುನ್ನೂರು ರೂಪಾಯಿ ಆಯಿತು. ಬೆಸ್ಟು ಅಂದರೆ ಬೆಸ್ಟು ಗುರು. ನಮ್ಮ ಇಡೋ ಗಾಡಿಗಳಿಗೆಲ್ಲ ಆಲ್ಮೋಸ್ಟು ಟ್ವೆಂಟಿ ಟೂ ಫೀಟ್ ಕ ಈಚರಿಗೆ ಬಿಟ್ಟರೆ ಮಿಕ್ಕಿದ್ದಕ್ಕೆಲ್ಲ ಈ ಥರ ಫ್ಯಾನ್ ಹಾಕ್ಸಿದ್ದೀವಿ. ಚೆನ್ನಾಗಿದೆ ಫ್ಯಾನ್.
ಹೋಗೋಣ
ಇದ್ರ ಬೆಲೆ ನೋಡ್ರಿ, ಇಲ್ಲಿ ಹಾಕಿರೋದು ನೋಡ್ರೆ ಎರಡು ಸಾವಿರದ ಮುನ್ನೂರ ಹದಿನೈದು ರೂಪಾಯಿ ಹಾಕಿದ್ದಾರೆ. ಬಟ್ ಆ್ಯಕ್ಚುಲಿ ನಾವು ಕೊಟ್ಟಿದ್ದು ಸಾವಿರದ ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿ ಡಿಸ್ಕೌಂಟು, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಕಮ್ಮಿ. ಅಂದರೆ ನಮ್ಮ ಜೈನ್ ಗೋಡನಲ್ಲಿ ತಗೊಂಡಿದ್ದಕ್ಕೆ ನಾವೆಲ್ಲ ಅಲ್ಲೇ ಆಲ್ಮೋಸ್ಟು ತಗೊಳ್ಳೋದು. ಚೆನ್ನಾಗಿತ್ತು, ಗೊತ್ತಿರಲಿಲ್ಲ ನನಗೆ. ಇವಾಗ ಎಲ್ಲ ಅಲ್ಲೇ ತೊಗೊತೀವಿ ಪಾರ್ಟ್ಸ್ ಎಲ್ಲ. ಬರ್ರಿ ಪ್ರದೀಪ್ ಹೋಗೋಣ, ನಮಗೆ ಪ್ರದೀಪ್ ಅವ್ರು ಡ್ರಾಪ್ ಮಾಡ್ತಾರೆ ನಮ್ಮ ಶ್ರೀನಿವಾಸ್ ಅವರ ವೆಬ್ಸೈಟಲ್ಲಿ. ಹೋಗೋಣ, ಏನೇ ಬೆಳ್ಳೆ ಕಾಣಿಸ್ತಿಲ್ಲ.
ಹೊರಡೋಣ, ಬೆಳ್ಳಿಗೆ ಕಾಣಬೇಕಲ್ಲ. ಗಾಡಿಗೆ ಹೋದ್ರೆ ಕಪ್ಪಗೆ, ಮನೆಗೆ ಬಂದರೆ ಬೆಳ್ಳಿಗೆ. ಇಲ್ಲ, ಹುಡುಗಿರ್ ಲೈಕ್ ಮಾಡೋಬಲ್ಲ ಬೈ.
ಥೂ, ಅವ್ರವ್ರು ಲೈಕ್ ಮಾಡಲಿ ಅಂತ ಬದುಕ್ತಾ ಇದೀಯ ನೀನು? ನಿನ್ನ ನಿನ್ನ ಥೂ ನೀನ ನಿನಗೋಸ್ಕರ ಬದುಕ, ಯಾವ್ಯಾವ್ರಿಗೋಸ್ಕರ ಯಾಕೆ ಬದುಕ್ತೀಯ?
ಅಲ್ಲ, ಲೈಕ್ ಮಾಡೋಬಲ್ಲ ಅಂತ. ನನಗೆ ನಾನು ಬದುಕಿ ಬದುಕಿ ಸಾಕಾಗೋಯ್ತು ಬೈ.
ನಿನಗೆ ನೀನು ಬದುಕಿ ಬದ್ ನಾವು ಉದುರ್ ಫ್ಯಾನು ನೋಡಿ, ನೀನು ಹೇಳಿದ ಮಾತಿಗೆ ಫ್ಯಾನ್ಗೂ ದಂಗಾಗಿ ಎದ್ರಿ ಅದ್ರಿ ಹಂಗೆ ಬೆಂಡಾಯ್ತೈತದು.
ಫ್ಯಾನೆಲ್ಲ ಬೀಸ್ಲಿ ಬಾ.
ಎಲ್ಲಿಗೆ ಹೋಗೋಣ ಇವಾಗ ಡೈರೆಕ್ಟು? ಎಲ್ಲಿಗೆ ಹೋಗೋಣ?
ನೈಸ್ ರೋಡ್ ಹತ್ರಕ್ಕೆ ಬಂದ್ವು. ಇಲ್ಲಿಂದ ಸ್ವಲ್ಪ ನಟರಾಜ ಸರ್ವಿಸಲ್ಲಿ ಹೈವೇವರೆಗೂ ಹೋಗ್ಬೇಕು. ಯಾಕಪ್ಪ ಅಂದರೆ ಸುಮ್ಮನೆ ಇಲ್ಲಿ ಹೋಗಿ ನಮ್ಮನ್ನು ಡ್ರಾಪ್ ಮಾಡಿ ವಾಪಸ್ ಬರೋ ಸಂಪತ್ತಿಗೆ ಟೋಲ್ ಯಾಕೆ ಕಟ್ಕೊಂಡು ಹೋಗ್ಬೇಕು ಅಂತ ಅಷ್ಟೇ. ಇವಾಗ ಟೋಲ್ ಕಟ್ಬೇಕು ಇಲ್ಲಿ. ಇಲ್ಲಿಂದ ಒಂದು ಇನ್ನೂರು ಮೀಟ್ರ್ ನಡ್ಕೊಂಡು ಹೋದರೆ ಆರಾಮಾಗಿ ಗಾಡಿ ಹೈವೇಲಿ ಬಂದ್ಬಿಡುತ್ತೆ, ಹಂಗೆ ಹತ್ಕೊಂಡ್ಬಿಡ್ಬೋದು.
ಅಲ್ಲಿ ಮೆಟ್ಲೈತೆ ಬಾ ಬೈ.
ಹೆಲ್ಮೆಟ್ ಐತೆ. ಓ ಮೆಟ್ಲು ಏನೋ ಬಾರೆ, ಯೋ ನೀರು ಗೀರು ಹಾಕಿ ಮಾಡಿರ್ತಾರೆ. ಯೋ ಯೋ ಬೇಡ ಬಾ, ನಡ್ಕೊಂಡೆ ಒಂದು ಎರಡು ನಿಮಿಷ ಏನೂ ಆಗಲ್ಲ. ಇಲ್ಲಿ ನೈಸ್ ರೋಡ್ ಎಂಟ್ರಿ ಆಗಿದ್ದೀವಿ, ಗಾಡಿ ಕೂಡ ಬರ್ತಾ ಇದೆ ಹಿಂದೆ. ಸೊ ಇಲ್ಲಿಂದ ನಮ್ಮ ಪ್ರದೀಪ್ ಅವರು ಮತ್ತೆ ಮನೆ ಕಡೆಗೆ ಪಯಣ ಬೆಳೆಸ್ತಾರೆ, ನಾವು ಮಾತ್ರ ಹೊರಡಬೇಕು. ಸೊ ನಾಳೆ ಕಂಟೈನರ್ ಲೋಡು ಅವನೇ ಮಾಡ್ಕೊಂಡು ಹೋದ್ವಿ. ಕಂಟೈನರ್ ಓಡಿಸ್ತಾ ಇರೋದೇ ನಮ್ಮ ಬಯ್ಯ. ಬಯ್ಯ ಬೈದ್ಬಿಡು ಒಂದ್ಸತಿ.
ಏನ್ ಬೈಲಿ ಬೈ?
ಹಾಂ ಬಂತು ನೋಡಿ EComet white. ಹ್ಞೂ ಹ್ಞೂ ಸೌಂಡ್ ಬೇರೆ. ಇದು ಮೇಲೆ ತುಂಬ ಆಸೆ ಇದೆ, ಅದು ಬ್ರೇಕ್ ಬೇರೆ
ಹೊರಗಡೆ
ಬ್ರೇಕ್ ಹೊಡೆದಿಕ್ಕೆ ಇಲ್ಲೆಲ್ಲೋ ಬಂದು ನಿಂತ್ಕಂತಲ್ಲ ಗಾಡಿ.
ಏನೋ ನಾನು ಹಿಂದಕ್ಕೆ ಹೋಗಿಲ್ಲ ಅಂದ್ರೆ ಜಯೇಂದ್ರ ಹೊಡ್ಸ್ಕೊಂಡು ಹೊಂಟೋಗ್ಬಿಟ್ರು ನನ್ನ. ಆ ಹೊಸ ನಿಂಬೆ ನಿಂಬೆಹಣ್ಣು ಕೊಟ್ಟಂಗೆ ಆಗಿರೋದು.
ನಿಮ್ಮೆ ನೆನ್ನೆಲ್ಲ ಕೊಟ್ಟಿದ್ದೀವಿ ಆಲ್ರೆಡಿ. ಅಣ್ಣ ಬೇಕಾದ್ರೆ ನೋಡಿ ಈ ಕಡೆ ಜಂಪ್ ಆಗಿರ್ತಾನೆ, ನನಗೆ ಆ ಕಡೆ ಓಡ್ಸಕ್ ಬಿಟ್ಬಿಟ್ಟು. ಬನ್ನಿ ಮಹಾಪ್ರಭು, ನೀವೇನಿಲ್ಲಿ ಏನ್ ಬಾಳೆಹಣ್ಣು ಇಟ್ಕೊಂಡಿದ್ದೀರಾ? ಪ್ರಸಾದ ನೋಡಿ ನಿಮ್ಗೋಸ್ಕರ ಟ್ವೆಲ್ ವ್ಯಾಟ್ ಫ್ಯಾನು. ಅಣ್ಣ ತಂಪಾಗಿರ್ಲಿ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು
ಜಯೇಂದ್ರ ಚೆನ್ನಾಗಿರ್ಲಿ ಅಂತ.
ಅಷ್ಟೇ. ಇನ್ನ ಜಮ್ಮು ಕಾಶ್ಮೀರ ಎಲ್ಲ ತಿರ್ಗಾಡ್ಕೊಂಡ್ ಬಂದ್ಬಿಡೋಣ ಒಟ್ಟಿಗೆನೆ.
ನೋಡಿ ಏನ್ ಬ್ರೋ
ನಿನ್ನೆ ಪೂಜೆ ಮಾಡ್ಸಿದ್ದು.
ಒಂದೇ ಒಂದ್ ಬ್ರೋ, ಕಾಯಿ ತಗೊಂಡು ತಿನ್ಕೊಂಡು ಹೋಗಿ ಏಕ.
ಹಾ ಜಾಕ್ ನಮಗ್ ಬೇಡವಾ, ನೀನ್ ಎತ್ಕೊಂಡು ಹೋಗ್ಬಿಟ್ರೆ?
ನಾ ನಮ್ದು ಟೈರು ಅದು ಇವಾಗ್ಲೂ ಅವಾಗ್ಲೂ ಇರಂಗ್ ಐತೆ, ಗಾಡಿ ಜಾಕಿಲ್ಲ. ಹಾ
ಈಗ ದೊಡ್ಡ ಜಾಕ್ ತಾನೆ, ಇದು ನಮಗ್ ಇರ್ಲಿ ಬಿಡಿ, ಈರುಳ್ಳಿ ತುಂಬ್ಕೊ ಬರೋವರ್ಗುನು. ಏ ಅಲ್ಲಿ ಹೋಗಯ್ಯ ಅಂಗಡಿಗಳಲ್ಲಿ ಒಂದ್ ಮಿರಾಕಲ್ ಮಾಡೋಣ ನೆಕ್ಸ್ಟ್ ನೆಕ್ಸ್ಟ್ ಟ್ರಿಪ್ಪಲ್ಲಿ ತರೋಣ.
ಸರಿ ಆಯ್ತು, ಏನೋ ಮಾಡಿ.
ಇನ್ನೊಂದು ಹೊಸ ಜಾಕ ಐತೆ ಗಾಡಿಲಿ.
ಹಾ
ಆ ಹೊಸ ಜಾಕ್ ಎತ್ಕೊಳ್ಳಿ ಒಂದ್ಬಿಡು.
ಅವು ವೀಲ್ಸ್ ಬಂದಿರೋ ಕೊಡಕ್ ಬಂದ ನನ್ ಟೆನ್ ಟ್ವೆಂಟಿ ಇದಕ್ಕೆ ಆಗಲ್ಲ.
ಯಾರು ನಮ್ ನಮ್ ಗಾಡಿಗೆ ಎತ್ಕೋಬೇಕಾಯ್ತು, ಆ ಗಾಡಿಗಳಿಗಾರ ಆಗಿರೋದು.
ದೊಡ್ಡ ಸೈಜ್, ಈ ಸೈಜ್, ಗಾಡಿ ಸೈಜ್.
ಏನ್ ಕೂಲೆಂಟ್ ಇಲ್ಲಿ ಐತೆ ನೀರು ಹಾಕಬೇಕು
ಹಾಕೋಣ ಬಿಡು ನಿಧಾನಕ್ಕೆ. ಇನ್ನೇನ್ ಸಮಾಚಾರ?
ಹೇಳ್ಬೇಕು ಎಲ್ಲ.
ಸರಿ ಹೊರಡು, ಬಾಯ್.
ಬಾಯ್ ಬಾಯ್ ಬ್ರೋ.
ನೀನೇ ನೋಡ್ಕೊಬೇಕು ಆಮೇಲೆ, ನಾವು ಫೋನ್ ಮಾಡಿಲ್ಲ ಏನಿಲ್ಲ, ಮನೇಲಿ ಇದ್ಬಿಡೋಣ ಅಂದ್ರೆ ಇದ್ದೆ ಅಷ್ಟೇ.
ನೀನ್ ಲೋಡಿಗೆ ಐತೆ ಅಂತ ಫೋನ್ ಹಾಕು, ನಾನು ಹೋಯ್ತೀನಿ ತಗೊಂಡು.
ಹುಷಾರು. ಆ ಗಾ
ಬ್ರೋ.
ಲೋಡ್ ಕನ್ಫರ್ಮ್ ಗಿನ್ಫರ್ಮ್ ಇಲ್ಲ. ಎಂಟು ಗಂಟೆಗೆ ಬಿಟ್ಬಿಡಿ.
ರಾಂಗ್ ಹೊಂಟೋಗ್ಬಿಡ್ಲಾ?
ಬ್ರಾಂಡ್
ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಹೋಗಲ್ಲ?
ಹತ್ತು ಗಂಟೆಗೆ ಅಲ್ಲಿ ಇರ್ಬೇಕು.
ಹತ್ತು ಗಂಟೆಗೆ.
ಹತ್ತು ಹನ್ನೊಂದು ಗಂಟೆಗೆ ಅಲ್ಲಿ ಇರಿ.
ಸರಿ ಬ್ರೋ.
ಬೇಗ ಲೋಡ್ ಆಯ್ತೆ, ಬೇಗ ಬಿಲ್ ಆದ್ರೆ ಬೇಗ ಹೋಗ್ಬೋದು. ನೀವು ಹೋಗಿದ ತಕ್ಷಣ ಅಲ್ಲಿ ಮುಂದಕ್ಕೆ ಹಾಕೊಂಡ್ರೆ ಜಾಮು ಇರಲ್ಲ, ಏನೂ ಇರಲ್ಲ.
ಅಬ್ಬಾ,
ಹಾಂ ಸರಿ ಬ್ರೋ, ಆಯ್ತು. ಜಾಮ್ ಅಲ್ಲ, ಬೆಳಗ್ಗೆ ಅಂದ್ರೆ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೆ ಆಗ್ಬಿಡುತ್ತೆ.
ಇನ್ನೊಂದ್ಸತಿ ನೋಡ್ಕೊಬಿಡ್ರಪ್ಪ ಈ ಕಮೆಂಟ್ನ. Tata, bye bye, good night. So ನಿನ್ನೆ ಪೂಜೆ ಮಾಡಿಸ್ಕೊ ಬಂದಿದ್ದು, ಇನ್ನೂ ಹಂಗೆ ಐತೆ ಆರೋಗ್ಯ ಎಲ್ಲ. ಸೊ ಹೊಲ್ಟಿದೀವಿ ಇಲ್ಲಿಂದ. ನಮ್ಮ ಗಾಡಿಗಳಿಗೆ ಇನ್ನೂ ಎಲ್ಲೆಲ್ಲಿ ಏನೇನಿದಾವೆ ಏನು ನೋಡ್ಕೊಂಡಿಲ್ಲ, ನಿಧಾನಕ್ಕೆ ನೋಡ್ಕೊಬೇಕು. ಫ್ಯಾನ್ ಫಿಟ್ಟಿಂಗ್ ಎಲ್ಲ ಇದೆ, ವೈರಿಂಗು ಫಿಟ್ ಮಾಡ್ಕೊಬೇಕಷ್ಟೇ. ಟೂಲ್ಸು ಟೂಲ್ಸ್ ಎಲ್ಲ ಇದಾವಾ? ಏನ್ ಸಮಾಚಾರ? ಏನ್ ಬೆಳ್ಳಗಾಗ್ಬಿಟ್ಟಿದ್ದೀರಿ, ಟ್ರಿಪ್ ಐತಿದೀವಿ ಅಂತನಾ? ಏನ್ ಬ್ರೋ ಹಿಂಗೆಲ್ಲ ಹೊಡಿತೀರಾ ಗೇರು?
ನೀರಿ ಬ್ರೋ.
ಇಲ್ಲಿ ಇದೊಂದು ಬೆನಿಫಿಟ್ ಗಾಳಿಗೆ,
ದೇಸಿ.
ಎ ಸಿ. ಇದೊಂದು ಇಷ್ಟ ಆಯ್ತು ನಂಗೆ, ತುಂಬಾ ಇಷ್ಟ ಆಯ್ತು ಇದು ಗಾಳಿಗೆ. ಅಲ್ಲ ಬ್ರೋ, ಚೆನ್ನಾಗ್ ಬರುತ್ತೆ. Going to Bagalkote with my ಹಿಂಗೆ ನೆಕ್ಸ್ಟ್ ಲಾಜಲ್ಲಿ ಬರೋಣ ನೋಡೋಣ. ಇವತ್ತಿಂದ EComet ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು.
ಬಾಯಿ ಬಂದೈತೆ.
ಫೈವ್ ಬತ್ತಾಯ್ತಾ ಮೈಲೇಜು ನೋಡಿ, ಹನ್ನೆರಡು ಟನ್ ಗಾಡಿಗೆ ಇವಾಗ. ಅಯ್ಯೋ, ಇದೆ ಲಾರಿ ದವಾಕೌಟೈತೆ ಗುರು. ಫೈವ್ ಬತ್ತಾಯ್ತಂತೆ. ಹಿಂಗೆ ಇದ್ರೆ ನೋಡಿ ಇವಾಗೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ನೋಡ್ಕೊಂಬಿಡಿ, ನೆಕ್ಸ್ಟ್ ಗಾಡಿ ಶೇಪು ಗೀಪು ಎಲ್ಲ ಚೇಂಜ್ ಆಯ್ತದೆ. ಸೀಟ್ ಗಿಟ್ ಎಲ್ಲ ಇರಲ್ಲ, ನಮ್ಮ ಓನರ್ಗಳು ಫುಲ್ಲು ಹೆಂಗೆಲ್ಲ ಫುಲ್ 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 ಮಾಡ್ಕೊಡ್ತಾರೆ.
ಡ್ರೈವರ್ ಚೇಂಜ್ ಆಯ್ತದೆ.
ರೋಫಿಂಗು ಏನ್ ಸೌಂಡೇ ಬರ್ತಾ ಇಲ್ವಲ್ಲ ಬ್ರೋ ಗಾಡಿ?
ಸೌಂಡ್ ಗೊತ್ತಾಯ್ತಲ್ವಾ?
ಸೌಂಡ್ ಬರ್ತಾ ಇಲ್ಲ ಅಂತ ಹೇಳಿದ್ರು. ಓ, ಟೋಲ್ ಬಂದಿದೆ ಇವಾಗ, ಎಷ್ಟು ಕಟ್ಟಾಗುತ್ತೆ ಏನು ಅಂತ ಗೊತ್ತಾಗೋದು. ನಾವೆಲ್ಲ ಎಲ್ ಸಿ ವಿಲಿ ಅಷ್ಟೊಂದು ಎಲ್ ಸಿ ವಿಲಿ ಏನಂದ್ರೆ ನಮ್ಗೆ ಕಮ್ಮಿ ಟೋಲ್ ಕಟ್ ಆಗ್ತಾ ಇತ್ತು, ಇದರಲ್ಲಿ ಸ್ವಲ್ಪ ಜಾಸ್ತಿ ಕಟ್ ಆಗುತ್ತೆ ಅಷ್ಟೇ. ಅದ್ರಲ್ಲಿ ಏನ್ ವ್ಯತ್ಯಾಸ ಇದೆ? ಇವಾಗ ಇದ್ರಲ್ಲಿ ಬರ್ದಿರ್ತಾರೆ ನೋಡಿ, ಎಲ್ ಸಿ ವಿಗೂ ಹೆವಿ ವೆಹಿಕಲ್ಗೂ ಡಿಫ್ರೆನ್ಸು ಯಾಕೆ ಗೊತ್ತಾಗಲ್ಲ.
ಇದು ಗೊತ್ತಾಗಲ್ಲ ಇದು.
ಅಲ್ಲಿ bus truck toll one eighty five cut ಆಗುತ್ತಾ ನಮ್ದು
ಹಾ, ಒನ್ ಏಯ್ಟಿ ಫೈವ್.
ನೋಡಿ, ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಒನ್ ಏಯ್ಟಿ ಫೈವ್. ಸೊ ಹಿಂಗೆ ಇದಕ್ಕೂ ಮತ್ತೆ ನಮ್ಮ ಎಲ್ ಸಿ ವಿಗೂ ಇರೋ ವ್ಯತ್ಯಾಸ. ಮೇಯ್ನ್ ಹೈಲೈಟ್ ಆಗೋದೇ ಇದರಲ್ಲಿ ಟೋಲು.
ತುಮಕೂರು ಟೋಲ್ ಪಾಸ್ ಮಾಡ್ಕೊಂಡು ಹೋಯ್ತಾ ಇದ್ದೀವಿ. ಸೊ ಇಲ್ಲಿವರೆಗೂ ಯಾವುದೇ ಥರ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಮುಂದೆ ಹೋಯ್ತಾ ಹೋಯ್ತಾ ಗೊತ್ತಾಗುತ್ತೆ. ಟ್ರಾಫಿಕ್ ಕಮ್ಮಿ ಅಲ್ಲ ಇವಾಗ, ಏನು ಗಾಡಿಗಳು ಕಮ್ಮಿ ಆಗ್ಬಿಟ್ಟು ಸಿಕ್ಕಾಬಿಟ್ಟೆ. ಹೋಯ್ತಾ ಹೋಯ್ತಾ ಸಾಯಂಕಾಲ ಆದ್ಮೇಲೆ ಜಾಸ್ತಿ ಆಗ್ಬೋದು.
ನೈಟ್ ಸರ್ವಿಸ್ ಜಾಸ್ತಿ.
ನೈಟ್ ಸರ್ವಿಸ್ ಜಾಸ್ತಿ. ವೆದರ್ ಮಾತ್ರ ಅಲ್ಟಿ. ಹೈವೇಗಳೆಲ್ಲ ಒಂಚೂರು ರೆಡಿ ಮಾಡ್ಬಿಟ್ಟವ್ರಲ್ವ ಇವಾಗ, ಗುಂಡಿ ಎಲ್ಲ ತೆಗೆದ್ಬಿಟ್ಟವ್ರೆ. ತುಮಕೂರು ಹತ್ರ ಹೋಗ್ಬೇಕಾರೆ ಎಷ್ಟು ಗುಂಡಿಗಳಿರೋವು, ಇವಾಗೆಲ್ಲ ಮುಚ್ಬಿಟ್ಟವ್ರೆ. ಚೆನ್ನಾಗಿ ಮಾಡೋರಪ್ಪ. ಎಲೆಕ್ಷನ್ ಆದ್ಮೇಲೆ ಚೆನ್ನಾಗಿ ಮಾಡೋರ ಇಲ್ಲ ಮೊದಲೇ ಚೆನ್ನಾಗಿತ್ತ? ಮೊದಲೇ ಚೆನ್ನಾಗಿತ್ತು. ಮೈಲೇಜ್ ಎಷ್ಟು ಬರ್ತೈತೆ bro?
Five point six.
Five point six. Karjeevanahalli toll plaza ಹತ್ರ ಬಂದು ಸೈಡ್ಗೆ ಹಾಕಿದ್ದೀವಿ. ಗ್ರೀಸ್ ಓಡಿಸ್ಬೇಕಾಯ್ತು, ನೋಡಿದ್ರೆ ಗ್ರೀಸ್ ಅವರೇ ಯಾರು ಇಲ್ಲ ಇಲ್ಲಿ. ಏನು ಈಟಿ ಗೀಟಿ ಏನೂ ಆಗಿಲ್ಲ, ಸ್ವಲ್ಪ ಆಗೈತೆ. ಹಂಗೆ ಸ್ವಲ್ಪ ಟೀ ಹಾಕೊಂಡು ಹೋಗೋಣ, ಹೊಟ್ಟೆ ಬೇರೆ ಹಸಿದಿದೆ. ಸೊ ಟೀ ಕಾರ್ಯಕ್ರಮ ಎಲ್ಲ ಮುಗೀತು. ಸ್ವಲ್ಪ ಸೈಡ್ಸ್ಗೆ ತಿನ್ನಕ್ಕೆ ಏನೋ ತೊಗೊಂಬಂದು ಹತ್ತುತ್ತಾ ಇದೀವಿ. ಸೈಡಲ್ಲಿ ಕುತ್ಕೊಂತವ್ರು ಇಟ್ಕೊಳ್ಳಿ. ಇವಾಗ ನಮ್ಮ ಡ್ಯೂಟಿ ಸ್ಟಾರ್ಟು. ಗಾಡಿ ಓಡ್ಸೋಕೆ ಬರಲ್ಲ EComet, ಸ್ವಲ್ಪ ತಪ್ಪಾದ್ರೆ ಕ್ಷಮಿಸ್ಬಿಡಿ. ಹಿಡ್ಕೊಳಕ್ ನೋಡಿ ಎಲ್ಲಿ ಕೊಟ್ಟವ್ರು ಇದಕ್ಕೆ. ಬ್ರೋ ರಾಂಗ್ ಮಾಡ್ದೆ ಹೇಳ್ಕೊಡಿ, ಅಷ್ಟಾಗಿ ಓಡ್ಸೋಕೆ ಬರಲ್ಲ.
ಚಲೋ ಬೈ. ಇಲ್ಲಿ ಬರೋ ಸೆಕೆಂಡ್ ಗೇರ್ಗೆ ಬಿಡಲ್ಲ ಇದು. ಓ ಬಂತು, ಸ್ವಲ್ಪ ಗೇರ್ ಹಾಕಕ್ ಕಲಿಬೇಕು. ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಗಾಡಿಗಳೆಲ್ಲ ನೋಡಿ ಸ್ವಲ್ಪ ಸ್ವಲ್ಪ ಜಾಮ್ ಆಗ್ಬಿಟ್ಟಿದಾವೆ. ಅವಾಗ ಈ ರೋಡು ಕ್ಲೋಸ್ ಆಗಿತ್ತು, ಇವಾಗ ಮತ್ತೆ ಸ್ಟಾರ್ಟ್ ಮಾಡಿ ಬಿಡ್ತಾ ಇದ್ದಾರೆ ಇಲ್ಲೇನೆ. ನಾವು ಅವಾಗೆಲ್ಲ ಸರ್ವಿಸ್ ರೋಡಲ್ಲಿ ಬಂದು ಒಂದು ಸ್ವಲ್ಪ ಮುಂದೆ ಹೋಗಿ ಆಮೇಲೆ ರೈಟಿಗೆ ಎತ್ಕೊಂತಿದ್ವು. ಇವಾಗ ಇದೆಲ್ಲ ಒಂಚೂರು ರೆಡಿ ಮಾಡಿಬಿಟ್ಟಿದ್ಮೇಲೆ ಇಲ್ಲೇ ಹೋಯ್ತಾ ಇದ್ದಾವೆ ನೋಡಿ. ಹಿಂದೆ ಎಲ್ಲಿವರೆಗೂ ಜಾಮ್ ಆಗಿದೆ. ಸ್ಟೇರಿಂಗ್ ಇಷ್ಟ ಗುರು ಇದ್ರಲ್ಲಿ ನನಗೆ. ಸಿರಾ ಟೋಲ್ ಬಿಟ್ಟು ಮುಂದೆ ಬಂದು ಟೀ ಕುಡ್ಕೊಂಡು ಆದ್ಮೇಲೆ ಸ್ವಲ್ಪ ದೂರ ಬಂದು ಹೋಟೆಲ್ ಜೈನ್ ಹತ್ರ ಊಟಕ್ಕೆ ಅಂತ ಹಾಕಿದೀವಿ ಗಾಡಿನ. ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ನಾನು ಮಧ್ಯಾಹ್ನ ಬೇರೆ ಊಟ ಮಾಡಿರಲಿಲ್ಲ, ಅದಕ್ಕೆ ಸ್ವಲ್ಪ ಸೈಡಿಗೆ ಹಾಕಿ ಊಟ ಮಾಡೋಣ ಅಂತ ಹೊರಟಿದ್ದೀವಿ. ಲಾಸ್ಟ್ ಟೈಮ್ ಕೂಡ ಇಲ್ಲೇ ನಾನು ಶರತ್ ಬ್ರೋ ಮತ್ತು ನಮ್ಮ ಜಯಂತು ಇಲ್ಲೇ ಊಟ ಮಾಡ್ಕೊಂಡು ಹೋಗಿದ್ದು. ಊಟನೂ ಚೆನ್ನಾಗಿತ್ತು. ಆ ರೀಸನ್ನಿಂದ ಇಲ್ಲೇ ಊಟ ಮಾಡೋಣ ಅಂತೇಳಿ ಬಂದಿದ್ದೀವಿ. ಬನ್ನಿ ಊಟ ಮಾಡ್ಕೊಂಡು ಹೊರಡೋಣ. ಹೋಟೆಲ್ ಜೈನ್ ಊಟದ ಕಾರ್ಯಕ್ರಮ ಎಲ್ಲ ಮುಗೀತು. ಇನ್ನೇನಿದ್ರು ಇಲ್ಲಿಂದ ಹೊರಡೋದಷ್ಟೇ. ವಾಪಸ್ ಪಡ್ದಂಗೆ ಹೋಗೋಣ ಅಂತ ಹೇಳ್ತವ್ರೆ. ನಾನ್ ಸ್ಟಾಪ್ ಹೊಡೆದ್ಬಿಟ್ಟು ಮಲ್ಕೊಳ್ಳೋದಾ ಇಲ್ಲ ಹೋಯ್ತಾ ಮಲ್ಕೊಂಡು ಆಮೇಲೆ ನಾನ್ ಸ್ಟಾಪ್ ಹೊಡೆಯೋದ ನೋಡೋಣ ಬನ್ನಿ.
ಅದು ಕ್ಲೋಸ್ ಮಾಡಿದಿರಲ್ಲ.
ಹಾಂ, ಇದಾ ಅದು ಕ್ಲೋಸ್ ಮಾಡಿದ್ದು. ಹಿರಿಯೂರೆಲ್ಲ ಪಾಸ್ ಮಾಡ್ಕೊಂಡು ಚಿತ್ರದುರ್ಗ ಬೈಪಾಸಿಗೆ ಬಂದು ಮತ್ತೆ ರೈಟ್ ತಗೊಂಡು ಇವಾಗ ಹೊಸಪೇಟೆ ರೋಡಿಗೆ ಬಂದು ಜಾಯ್ನ್ ಆಗಿ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಮುಂದೆ ಬಂದಿರ್ಬೋದು. ಫಸ್ಟ್ ಟೋಲ್ ಸಿಗ್ತಾ ಇದೆ ನಮಗೆ ಮುಂದ್ಗಡೆಗೆ. ಸೊ ಆಪೋಸಿಟು ಗಾಡಿಗಳು ಬಂದ್ಬಿಟ್ರೆ ಏನು ಕಾಣಿಸಲ್ಲ, ಯಾಕೆಂದ್ರೆ ಗಾಡಿಗ ಗ್ಲಾಸ್ ಕ್ಲೀನಾಗಿ ಕ್ಲೀನ್ ಮಾಡಿಲ್ಲ. ಸೊ ಮುಂದೆ ಹೋಯ್ತಾ ಹೋಯ್ತಾ ಮಾಡ್ಕೊಳೋಣ. ಆಲ್ಮೋಸ್ಟ್ ನೈಟ್ ನೈಟೇ ಹೋಯ್ತೀವಿ.